Audio Jungle.
ಮೊಗಲರ, ಇಸ್ಲಾಮರ ಹಾಗೂ ಈ ಬ್ರಿಟಿಷರ ಆಳ್ವಿಕೆ ಮತ್ತು ದಾಳಿಯ ಕಾರಣದಿಂದಾಗಿ ಮತ್ತು ದೌರ್ಜನ್ಯಕ್ಕೆ ಒಳಗಾದ ಎಲ್ಲಾ ದೇಶ, ಸಂಸ್ಕೃತಿ, ಜನಾಂಗ ನಾಶವಾಗಿದ್ದರೂ ಭಾರತ ಉಳಿದಿರುವುದಕ್ಕೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮತ್ತು ಸ್ವಾಮಿ ವಿವೇಕಾನಂದರಂತಹ ಸಾವಿರಾರು ವ್ಯಕ್ತಿಗಳು ಕಾರಣ ಎಂದು ಹಿಂದೂ ಜಾಗರಣ ವೇದಿಕೆ ಕ್ಷೇತ್ರೀಯ ಸಂಘಟಕ ಅಧ್ಯಕ್ಷ ಜಗದೀಶ್ ಕಾರಂತ್ ತಿಳಿಸಿದರು.
ನಗರದ ಶ್ರೀ ಶಂಕರ ಮಠದಲ್ಲಿ ಹಿಂದೂ ಜಾಗರಣ ವೇದಿಕೆ ಇವರ ಸಂಯುಕ್ತಾಶ್ರಯದಲ್ಲಿ ಗುರುವಾರದಂದು ಹಮ್ಮಿಕೊಳ್ಳಲಾಗಿದ್ದ ಯುವ ಸಮಾವೇಶದಲ್ಲಿ ದಿಕ್ಸೂಚಿ ಭಾಷಣದಲ್ಲಿ ಮಾತನಾಡಿದರು. ಇಂದಿನ ಸ್ವಾತಂತ್ರ್ಯಕ್ಕೆ ಕಾರಣರಾದ ಎಲ್ಲರನ್ನೂ ನೆನಪಿಸಿಕೊಳ್ಳಬೇಕು. ಇತಿಹಾಸವನ್ನು ಸ್ಮರಿಸಿಕೊಂಡಾಗ ಮಾತ್ರ ನಮಗೆ ಸ್ವಾತಂತ್ರ್ಯದ ಬೆಲೆ ಎನ್ನುವ ಕಿಮ್ಮತ್ತು ಅರ್ಥವಾಗುತ್ತದೆ. ಅಪ್ಪ ಆಗಲಿ ಅಮ್ಮ ಆಗಲಿ ನಮಗೆ ಪಟ್ಟ ಪರಿಶ್ರಮ, ಕಷ್ಟವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಕೃತಜ್ಞತೆ ಎಂದು ಕರೆಯಬಹುದು. ಸ್ವತಂತ್ರ ಬಂದು ಎಂದು ಡಬ್ಬಿ ಹೊಡೆಯುತ್ತಿದ್ದೇವೆ, ಸ್ವತಂತ್ರ ದಿನಾಚರಣೆ ಆಚರಿಸುತ್ತಾ ಇದ್ದೇವೆ, ಭಾಷಣ ಕೇಳುತ್ತಿದ್ದೇವೆ. ಆದರೆ ದುರ್ದೈವ ಎಂದು ಹೇಳಿದರೆ ಸ್ವತಂತ್ರ ಹೋರಾಟದ ಇಬ್ಬರ ಹೆಸರು ಹೇಳುವುದೇ ಇಲ್ಲ. ಇವತ್ತು ಅವತ್ತು ಗುರುತಿಸದೇ ಇರಬಹುದು, ಆದರೆ ಜಗತ್ತು ಗುರುತಿಸಿದೆ. ಯಾವ ಜಗತ್ತು ಸ್ವಾಮಿ ವಿವೇಕಾನಂದರ ಹೆಸರು ಕೇಳಿದಾಗ ಜಗತ್ತಿಗೆ ಜ್ಞಾನದ ಬೆಳಕನ್ನು ಕೊಡುವಂತವರು ಎಂದು ಇವತ್ತು ಹೇಳುತ್ತಾರೆ ಎಂದರು. ಭಾರತ ಗುಲಾಮವಾಗಿದ್ದಾಗ ಬ್ರಿಟಿಷರು ಭಾರತದ ಬಗ್ಗೆ ಮಾಡಿದ ಪ್ರಚಾರದ ಪ್ರಚಾರದಲ್ಲಿ ಭಾರತ ಎಂದರೆ ಅನಾಗರಿಕರು, ಅಲ್ಲಿ ನಾಗರಿಕರಿಗೆ ಮನುಷ್ಯತ್ವವೇ ಇಲ್ಲ, ಎಷ್ಟರ ಮಟ್ಟಿಗೆ ಕ್ರೂರಿಗಳು ಈ ಭಾರತೀಯರು ಎಂದು ಹೇಳಿದ್ದರು. ಅಂತಹ ಭಾರತಕ್ಕೆ ನಾವು ಹೋಗಿದ್ದೇವೆ. ಆ ಭಾರತಕ್ಕೆ ನಾವು ಶಿಕ್ಷಣವನ್ನು ಕೊಡುತ್ತಿದ್ದೇವೆ, ತಿಳುವಳಿಕೆ ಕೊಟ್ಟು ಅವರನ್ನ ಮನುಷ್ಯರನ್ನಾಗಿ ರೂಪಿಸುತ್ತಿದ್ದೇವೆ. ಇವರೆಲ್ಲ ಕಾಡು ಪ್ರಾಣಿಗಳಂತೆ ಬದುಕಿದವರು ಎಂದು ಬ್ರಿಟಿಷರು ಪ್ರಚಾರ ಮಾಡಿದ್ದರು. ಇಡೀ ಜಗತ್ತಿನ ಜನ ಭಾರತಕ್ಕೆ ಶಿಕ್ಷಣ ಪಡೆಯುವುದಕ್ಕಾಗಿಯೇ ಬರುತ್ತಿದ್ದರು ಎಂದು ಹೇಳಿದರು. ಮನುಷ್ಯನ ಜೀವನದಲ್ಲಿ ಬರುವ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನೀಡುವಂತ ಒಂದು ಬೃಹತ್ ಗ್ರಂಥ ವೇದಗಳು ಹುಟ್ಟಿಕೊಂಡಿದ್ದು ಈ ಭಾರತದಲ್ಲಿ, ಉಪನಿಷತ್ತುಗಳು ಜನ್ಮ ತಾಳಿದ್ದು ಈ ಭೂಮಿಯಲ್ಲಿ. ಋಷಿಮುನಿಗಳ ಆಶ್ರಮದಲ್ಲಿ ಬ್ರಿಟಿಷರೇ ಅನಕ್ಷರಸ್ಥರು, ಅಕ್ಷರದ ಜ್ಞಾನವೇ ಇಲ್ಲ ಎನ್ನುವ ವೇದಿಕೆ ಹತ್ತಿ ಹೇಳಿದ ಮಹಾನ್ ಪುರುಷ ಎಂದರೆ ಸ್ವಾಮಿ ವಿವೇಕಾನಂದರು. ಭಾರತ ಬರಡು ಭೂಮಿಯಲ್ಲ, ಅವಿವೇಕಿಗಳ ಭೂಮಿಯಲ್ಲ, ಇದು ಭಿಕ್ಷುಕರ ನಾಡಲ್ಲ ಎನ್ನುವುದಕ್ಕೆ ಕೂಡ ಇತಿಹಾಸದ ಪುಟ ಸಾಕ್ಷಿ ಇದೆ. ಭಾರತದ ಹಿರಿಮೆ ಗರಿಮೆಯನ್ನು, ಭಾರತದ ಸಿರಿವಂತಿಕೆ ಮತ್ತು ಸಂಸ್ಕೃತಿಯ ವೈಭವವನ್ನು ಜಗತ್ತಿಗೆ ಸಾರಿ ಹೇಳುವುದರ ಮೂಲಕ ಭಾರತದ ಶಕ್ತಿ ತಾಕತ್ತನ್ನು ಜಗತ್ತಿಗೆ ತೋರಿಸಿಕೊಟ್ಟರು ಎಂದರು. ಭಾರತದ ಪುನರುದ್ಧಾರದ ಜನಕ ಎಂದು ಅವರನ್ನು ಕರೆಯುತ್ತಾರೆ. ಸತ್ತೇ ಹೋಯಿತು ಎಂದು ಭಾವಿಸಿದ್ದ ಭಾರತ ಆರುನೂರು ವರ್ಷಗಳ ಮೊಘಲರ ಆಕ್ರಮಣಕ್ಕೆ ಒಳಗಾಗಿ ಅವರ ತುಳಿತಕ್ಕೆ ಸಿಲುಕಿ ನಲುಗಿದ್ದ ಭಾರತ ನಮ್ಮ ಮಾತೃಭೂಮಿಯು ದ್ವೇಷದಲ್ಲಿ ಇಸ್ಲಾಮಿಕ್ ಆಕ್ರಮಣಕ್ಕೆ ಒಳಗಾಗಿ ನಲುಗುತ್ತಿರುವುದು ಸತ್ಯ. ಅನಂತರ ಇನ್ನೂರ ಐವತ್ತು ವರ್ಷಗಳ ಕಾಲ ಬ್ರಿಟಿಷರ ದ್ವೇಷದ ಕ್ರೈಸ್ತರ ಕಾಲಡಿಯಲ್ಲಿ ನೆರಳಿದ್ದು ಸತ್ಯ. ಈ ವೇಳೆ ಪ್ರಾಣಿಗಳಂತೆ ಬದುಕಿದ್ದಾರೆ. ಅಷ್ಟೆಲ್ಲ ದೌರ್ಜನ್ಯವೂ ಈ ಸಮಾಜದಲ್ಲಿ ನಡೆದರೂ ಕೂಡ ಸೋಲನ್ನು ಒಪ್ಪಿಕೊಂಡು ಶರಣಾಗತಿ ಆದ ಸಮಾಜ ನಮ್ಮದಲ್ಲ. ಭಾರತದ ಮೇಲೆ ದಾಳಿ ಮಾಡಿದಂತೆ ಬೇರೆ ದೇಶದ ಮೇಲೂ ದಾಳಿ ಮಾಡಿದ್ದರು. ಮೊಘಲರ, ಇಸ್ಲಾಮರ, ಈ ಬ್ರಿಟಿಷರ ಆಳ್ವಿಕೆ ಮತ್ತು ದಾಳಿಯ ಕಾರಣದಿಂದಾಗಿ ದಾಳಿಗೆ ಒಳಗಾದ ಎಲ್ಲ ದೇಶ, ಸಂಸ್ಕೃತಿ, ಜನಾಂಗ ನಾಶವಾಗಿದ್ದು ಸತ್ಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇವರೆಲ್ಲರ ದಾಳಿ ನಡೆಯುವ ಬ್ರಿಟಿಷರ ನೂರು ವರ್ಷದ ದಬ್ಬಾಳಿಕೆ ದೌರ್ಜನ್ಯ ಅನುಭವಿಸಿದ್ದರೂ ಭಾರತ ಉಳಿದಿದೆ. ಇದಕ್ಕೆ ಕಾರಣ ನೇತಾಜಿ ಸುಭಾಷ್ ಎಂದರು.
ಭಾರತ ಉಳಿದಿದೆ, ಭಾರತ ಉಳಿದಿದೆ. ಇದಕ್ಕೆ ಕಾರಣ ನೇತಾಜಿ ಸುಭಾಷ್ ಚಂದ್ರ ಬೋಸರಂತಹ, ಸ್ವಾಮಿ ವಿವೇಕಾನಂದರಂತಹ ಸಾವಿರಾರು ಸಾವಿರಾರು ವ್ಯಕ್ತಿಗಳು ಈ ದೇಶಕ್ಕಾಗಿ, ಈ ಧರ್ಮಕ್ಕಾಗಿ, ಈ ದೇಶಕ್ಕಾಗಿ, ಈ ಧರ್ಮಕ್ಕಾಗಿ, ಈ ಸಮಾಜಕ್ಕಾಗಿ, ಈ ಸಂಸ್ಕೃತಿಗಾಗಿ ತಮ್ಮ ಬದುಕನ್ನು ಬಲಿ ಕೊಟ್ಟಿದ್ದರ ಪರಿಣಾಮ ಇವತ್ತು ನಾವು ನಾವಾಗಿ ಉಳಿದಿದ್ದೇವೆ. ಅಕಸ್ಮಾತ್ ಈ ಶಿವಾಜಿ, ಈ ನೇತಾಜಿ, ಈ ಸ್ವಾಮಿ ವಿವೇಕಾನಂದರು ಕಡಿಮೆ ಮಾಡಿ.
ಕಾರ್ಯಕ್ರಮದಲ್ಲಿ ಪೂರ್ಣ ಪ್ರಜ್ಞಾ ಇನ್ಸ್ಟ್ರಕ್ಚರ್ ಡೆವಲಪರ್ ಕೆಆರ್ ಲಕ್ಷ್ಮೀಕಾಂತ್, ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಸಂಯೋಜಕ ಲೋಕೇಶ್, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ವೇಣುಗೋಪಾಲ್, ಹಾಸನ ವಿಭಾಗೀಯ ಕಾರ್ಯದರ್ಶಿ ಮಹಿಪಾಲ್, ರಕ್ಷಿತ್ ಭಾರದ್ವಾಜ್, ಮಂಜು ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.